ಪ್ರೇಮಿಗಳಿಗೆ ಕಾನೂನು ರಕ್ಷಣೆ ನೀಡಿ ಮಾನವೀಯತೆ ಮಾದರಿಯಾದ Sidlaghatta police sub inspector M Venugopal ಅವರು ಮಾಡಿದ್ದಾರೆ. ಸಿದ್ಧಾರ್ಥನಗರದ ನಿವಾಸಿಗಳಾದ ಯುವ ಪ್ರೇಮಿಗಳು ಹಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದು, ಮನೆಯವರ ಒಪ್ಪಿಗೆ ಸಿಗದ ಹಿನ್ನೆಲೆಯಲ್ಲಿ ಓಡಿ ಹೋಗಿ ಧರ್ಮಸ್ಥಳದಲ್ಲಿ ಮದುವೆಯಾಗಿದ್ದರು. ಈ ಸಂಬಂಧ ಇಬ್ಬರು ಕಾಣೆಯಾಗಿದ್ದಾರೆಂದು 2 ದಿನಗಳ ಹಿಂದೆ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಕಾರ್ಯಾಚರಣೆ ನಡೆಸಿ ಪೊಲೀಸರು ದಂಪತಿಯನ್ನು ಧರ್ಮಸ್ಥಳದಲ್ಲಿ ಪತ್ತೆ ಹಚ್ಚಿ ಶಿಡ್ಲಘಟ್ಟ ಪೊಲೀಸ್ ಠಾಣೆಗೆ ಕರೆತಂದರು. ಇಬ್ಬರು ತಮ್ಮ ಇಷ್ಟದಂತೆ ಮದುವೆಯಾಗಿರುವುದನ್ನು ಖಚಿತಪಡಿಸಿಕೊಂಡ ನಂತರ ಮಹಿಳಾ ಪ್ರಪಂಚ ಶಕ್ತಿ ರಾಜ್ಯ ಅಧ್ಯಕ್ಷರ ಮುಖಂಡತ್ವದಲ್ಲಿ ನವ ವಧುವರರು ಹೂವಿನ ಹಾರ ಬದಲಾಯಿಸಿಕೊಂಡು ಕಾನೂನುಬದ್ಧವಾಗಿ ಜೊತೆಯಾಗಲು ಅವಕಾಶ ಕಲ್ಪಿಸಲಾಯಿತು ಎಂದು ಪಿಎಸ್ಐ ವೇಣುಗೋಪಾಲ್ ತಿಳಿಸಿದ್ದಾರೆ. ಪ್ರೇಮಿಗಳಿಗೆ ಪೊಲೀಸ್ ಮೂಲಕ ಕಾನೂನು ರಕ್ಷಣೆ ದೊರೆಯುವುದು ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಮೂಲಕ ಕೆಲಸವಾಗಿದೆ ಎಂದು ಜನರು ಪ್ರಶಂಸಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಎಸ್ಎಂ ರಮೇಶ್, ಪ್ರಕಾಶ್, ಮಧು, ಮುರಳಿ, ರಾಮಾಂಜಿ, ಅನಿಲ್, ಗಂಗಾಧರ್, ನಾಗರಾಜ್, ಮುನಿಕೃಷ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಮಿಸ್ಸಿಂಗ್ ಕೇಸು ಪ್ರಕರಣ ದಾಖಲಾಗಿತ್ತು. ಅದರಂತೆ ಈ ದಿನ ಇವ್ರನ್ನ ಪತ್ತೆ ಹಚ್ಚಿ, ಸಂಬಂಧಪಟ್ಟವನ್ನು ಪತ್ತೆ ಹಚ್ಚಿದಾಗ ಈ ಥರ ಇಬ್ಬರು ನಿನ್ನೆ ಹೋಗಿ ಧರ್ಮಸ್ಥಳದಲ್ಲಿದ್ದರು. ನಿನ್ನೆ ಧರ್ಮಸ್ಥಳದಿಂದಲೇ ಕರ್ಕೊಂಬಂದು ಈ ದಿನ ಅವರು ತಂದೆ ತಾಯಿ ಒಪ್ಪಿಗೆ, ಹುಡುಗಿಯವ್ರ ತಂದೆ ತಾಯಿ ಮತ್ತು ಹುಡುಗನವ್ರ ತಂದೆ ತಾಯಿ ಮತ್ತು ಅವರೆಲ್ಲ ಹಿರಿಯರ ಒಪ್ಪಿಗೆ ಮೇರೆಗೆ ಈ ದಿನ ಒಬ್ರಿಗೊಬ್ಬರು ಪ್ರೀತಿಸಿದ್ದಾರೆ. ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ.
ಸರ್, ಏನು ಧರ್ಮಸ್ಥಳದಲ್ಲೇ ಮದುವೆ ಆದ್ರ, ಪೊಲೀಸ್ ಸ್ಟೇಷನ್ ಮುಂದೆ ಮದುವೆ ಆದ್ರ ಸರ್?
ಇಲ್ಲ, ಧರ್ಮಸ್ಥಳದಲ್ಲೇ ಅವ್ರು ತಾಳಿ ಕಟ್ಕೊಂಡಿದ್ರು. ಈಗ ಇಲ್ಲಿ ಆರುಗಳು ಅವರ ಹಿರಿಯರ ಸಮ್ಮುಖದಲ್ಲಿ ಆರುಗಳು ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಸರ್, ಅವ್ರ ತಂದೆ ತಾಯಿ ಬಂದಿದ್ದಾರಾ ಇಲ್ಲಿಗೆ?
ಎಲ್ಲ ಬಂದಿದ್ದಾರೆ.
ಇಬ್ಬರು ತಂದೆ ತಾಯಿ ಬಂದಿದ್ದಾರೆ ಸರ್?
ಎಲ್ಲ ಬಂದಿದ್ದಾರೆ.
ಎಲ್ಲ ಒಪ್ಪಿಗೆಯಿಂದನೇ ನಡೀತಾ?
ಎಲ್ಲ ಒಪ್ಪಿಗೆಯಿಂದಾನೇ ನಡೆದಿರೋದು.
Okay sir. ಲವರ್ಸ ಯಾರು ಇವರು? ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಮದುವೆ ಮಾಡಿಸ್ತಾ ಇದ್ದೀರಿ?
ಲವರ್ಸೇ ಸರ್.
ಯಾರು ಮೇಡಮ್? ಯಾವ ಊರು? ಹುಡುಗ ಯಾವ ಊರು? ಹುಡುಗಿ ಯಾವ ಊರು?
ಹುಡುಗಂದು ಶಿಡ್ಲಘಟ್ಟನೆ, ಹುಡುಗಿದು ಶಿಡ್ಲಘಟ್ಟನೆ. ಹುಡುಗಿನ ನಾಯನಹಳ್ಳಿಯಿಂದ ಹುಡುಗಿ ಹೋಗಿದ್ಲು ಅಂತ ನಮ್ಗೆ ಕಂಪ್ಲೇಂಟ್ ಬಂದಿತ್ತು ಮಹಿಳಾ ಇದಕ್ಕೆ. ನಮ್ಮದು ಮಹಿಳಾ ಪ್ರಪಂಚ ಶಕ್ತಿ ಅಂತ ಹೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ನಾವು ಹೋಗಿ ಹುಡುಗಿನ ಕರ್ಕೊಬಂದು ಮದುವೆ ಮಾಡಿದ್ವಿ.
ಮೇಡಮ್, ಅವ್ರ ಪೋಷಕರು ಏನಾದರೂ ಆರೋಪ ಇದು ವಿರುದ್ಧ ಇತ್ತ ಏನಾದರೂ?
ಇಲ್ಲ.